ಆಲೂರು ತಾಲೂಕಿನ ಕಣತೂರು ಕಿರಣ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ರೈತ ದಿನಾಚರಣೆಯ ದಿನದ ಪ್ರಯುಕ್ತ ಶಾಲೆಯಲ್ಲಿ ಮಕ್ಕಳ ಸಂತೆಯನ್ನು ಕ್ಯಾಂಟೀನ್ ಡೇ ಏರ್ಪಡಿಸಲಾಗಿತ್ತು. ಬಗೆ ಬಗೆಯ ಉಡುಗೆ ತೊಡುಗೆಯನ್ನು ತೊಟ್ಟುಕೊಂಡು ಸಂತೋಷದಿಂದ ಬಗೆ ಬಗೆಯ ತರಕಾರಿಗಳು, ಹಣ್ಣುಗಳು, ತಿಂಡಿ ತಿನಿಸುಗಳನ್ನು ತಂದು ಮಾರಾಟ ಮಾಡುವುದು ಸಂತೆಗೆ ಬಂದಂತಹ ಪೋಷಕರಿಗೆ ಈ ದೃಶ್ಯ ಎದ್ದು ಕಾಣುತ್ತಿತ್ತು. ಆಂಗ್ಲ ಮಾಧ್ಯಮ ಶಾಲೆಯ ಕಾರ್ಯದರ್ಶಿಯಾದ ಎಚ್ ಜಿ ಆನಂದ್ ರವರು ಸುದ್ದಿವಾಹಿನಿಯ ಜೊತೆ ಮಾತನಾಡುತ್ತಾ, ನಮ್ಮ ಶಾಲೆಯಲ್ಲಿ ಇಂದು ರೈತ ದಿನಾಚರಣೆಯ ಪ್ರಯುಕ್ತ ರೈತನ ಸಮರ್ಪಣೆಗೋಸ್ಕರ ಮಕ್ಕಳ ಸಂತೆ ಹಾಗೂ ಕ್ಯಾಂಟೀನ್ ಡೇಯನ್ನು ಹಮ್ಮಿಕೊಂಡಿದ್ದೇವೆ. ಏಕೆಂದರೆ ರೈತ ಈ ದೇಶದ ಬೆನ್ನೆಲುಬು. ರೈತ ಎಷ್ಟು ಕಷ್ಟಪಟ್ಟ ಬೆಳೆಯನ್ನು ಬೆಳೆದು ದೇಶಕ್ಕೆ ಅನ್ನವನ್ನು ನೀಡುತ್ತಾನೆ, ಎಷ್ಟು ಶ್ರಮ ವಹಿಸುತ್ತಾನೆ, ಬೆಳೆಯನ್ನು ಬೆಳೆದು ಯಾವ ರೀತಿ ಮಾರಾಟ ಮಾಡುತ್ತಾನೆ ಎಂಬುದನ್ನು ತಿಳಿಸುವುದಕ್ಕೆ, ಹಾಗೆಯೇ ಮಕ್ಕಳಿಗೆ ಗಣಿತದ ಬಗ್ಗೆ ಲಾಭ ಎಂದರೇನು, ನಷ್ಟ ಎಂದರೇನು, ಕೂಡುವುದು ಎಂದರೇನು, ಕಳೆಯುವುದು ಎಂದರೇನು ಎಂಬುದನ್ನು ಮಕ್ಕಳಿಗೆ ತಿಳುವಳಿಕೆ ಮೂಡಿಸುವುದಕ್ಕೋಸ್ಕರ ಈ ಮಕ್ಕಳ ಸಂತೆಯನ್ನು ಏರ್ಪಡಿಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಕಿರಣ್ ಆಂಗ್ಲ ಮಾಧ್ಯಮ ಶಾಲೆಯ ಕಾರ್ಯದರ್ಶಿಯಾದ ಶ್ರೀಯುತ ಆನಂದ್, ದೈಹಿಕ ಶಿಕ್ಷಕರು, ಶಾಲೆಯ ಎಲ್ಲ ಶಿಕ್ಷಕ ವೃಂದದವರು, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. Shanta Niluvagilu, N K S T V four, Aluru.
ಎಲ್ರಿಗೂ ನಮಸ್ಕಾರಗಳು. ನಾನು ಆನಂದ್ ಎಚ್ ಜಿ, ಕಾರ್ಯದರ್ಶಿಗಳು, ಕಿರಣ್ ಕಾನ್ವೆಂಟ್, ಕಣತೂರು. ಸಮಸ್ತ ನಾಡಿನ ಜನತೆಗೆ ರೈತ ದಿನದ ಶುಭಾಶಯಗಳನ್ನು ಅರ್ಪಿಸುತ್ತಾ, ಈ ದಿನ ನಮ್ಮ ಸಂಸ್ಥೆಯಲ್ಲಿ ಮಕ್ಕಳ ಸಂತೆಯನ್ನು ಏರ್ಪಡಿಸುತ್ತೇವೆ. ಈ ಒಂದು ಮಕ್ಕಳ ಸಂತೆಯಲ್ಲಿ ಮಕ್ಕಳಿಗೆ ಗಣಿತದ ಬಗ್ಗೆ ಲಾಭ ಮತ್ತು ನಷ್ಟ ಅದರ ಬಗ್ಗೆ ತಿಳುವಳಿಕೆ ಮೂಡುತ್ತದೆ. ಜೊತೆಗೆ ಈ ಒಂದು ಕಾರ್ಯಕ್ರಮವನ್ನು ಸಮಸ್ತ ರೈತ ದಿನದ ಶುಭಾಶಯಗಳನ್ನು ಅರ್ಪಿಸುತ್ತಾ ಮತ್ತು ಕ್ಯಾಂಟೀನ್ ಡೇಯನ್ನು ಸಹ ಮ ಏರ್ಪಡಿಸಿದ್ದೇವೆ. ಇದು ಪ್ರತಿ ವರ್ಷವೂ ಸಹ ನಾವು ಶಾಲೆಯಲ್ಲಿ ವಾರ್ಷಿಕೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮವನ್ನು ಏರ್ಪಡಿಸುತ್ತಾ ಬಂದಿದ್ದು, ಈ ದಿನ ವಿಶೇಷವಾಗಿ ರೈತರಿಗೋಸ್ಕರ ರೈತ ಜನ ರೈತರಿಗೆ ನಾವು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರುತ್ತಾ.
Good morning, everyone. My name is Mohammad Shahid. Today in our school, Kiran English Medium School, we are celebrating Canteen Day. This day is very important to us because it gave us knowledge about business ideas and uh, we learn about how to collect money, add, subtraction and multiplication of money. So this day is so important to us.
Okay, thank.
ನನ್ನ ಹೆಸರು ಗ್ರೀಷ್ಮ.
ಏನು ಇವತ್ತೇನು ವ್ಯಾಪಾರ ಮಾಡ್ತಾಯಿರಿ?
ತರಗತಿಯಲ್ಲಿ ಓದ್ತಿದ್ದೀನಿ. ಇವತ್ತು ನಾನು ಪಾನಿಪುರಿ ಮಾಡ್ತಾ ಇದ್ದೀನಿ.
ಹಾಂ,
ಆ, ನಮ್ಮ ಶಾಲೆ ಕಿರಣ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಇವತ್ತು ಆ, ಮಕ್ಕಳ ಸಂತೆ ಆಯೋಜಿಸಿದ್ದೀವಿ. ಇದರಿಂದ ವ್ಯವಹಾರ ಹೆಚ್ಚುತ್ತೆ.
ಎಷ್ಟು ಮಾರಿದ್ರಿ ಇವತ್ತು?
ಇವತ್ತು ನಾನು ಹಂಡ್ರೆಡ್ ರುಪೀಸ್ ಮಾರಿದ್ದೀನಿ.
ನೀವು ಎಷ್ಟು ಬಂಡವಾಳ ಎಷ್ಟು ಓಡಿಸಿದ್ರಿ ಇವತ್ತು?
ತ್ರೀ ಹಂಡ್ರೆಡ್ ಹಾಕಿದ್ದೀನಿ.
ಇವಾಗ ಎಷ್ಟಾಗಿದೆ?
ಹಂಡ್ರೆಡ್ ಆಗಿದೆ.
ಹಂಡ್ರೆಡ್ ಆಗಿದೆ. ಓಕೆ.